HD Kumaraswamy ಅವರಿಗೆ ಮೂಗಿನಲ್ಲೇ ರಕ್ತಸ್ರಾವ ಆಗಿರುವಂತಹ ಘಟನೆ ಎಲ್ಲರಿಗೂ ಗೊತ್ತೇ ಇದೆ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅವತ್ತು ಅವರ ಪತ್ನಿಯರು ಕೂಡ ಬಂದಿದ್ರು. ಆಸ್ಪತ್ರೆಗೆ ಭೇಟಿಯನ್ನ ನೀಡಿ ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಡ್ಬರೋಣ. ಸೊ ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, HD Kumaraswamy ಅವರು ಕಾಂಗ್ರೆಸ್ ವಿರುದ್ಧದ ಒಂದು ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕೇಸ ವಿರುದ್ಧ ಫೈಲ್ ಮಾಡಿದ್ರು. ಸೊ ಈ ಒಂದು ಸಂದರ್ಭದಕ್ಕೆ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಅವರ ಒಂದು ವಿಚಾರ ದಾಖಲಾತಿಗಳನ್ನ ಕೊಡ್ತಾ ಇದ್ರು, ಸಭೆಯಲ್ಲಿ ಮಾತನಾಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಏಕಾಏಕಿ ಮೂಗಿನಲ್ಲಿ ರಕ್ತ ಸ್ರಾವ ಆಗಿದೆ. ಇದನ್ನು ಕಂಡಂತಹ ಅಲ್ಲಿನ ಜನ ಶಾಕ್ ಆಗಿದ್ದು ನಿಜ. ಆದ್ರೆ ಪಕ್ಕದಲ್ಲಿದ್ದಂತಹ ನಿಖಿಲ್ ಕುಮಾರಸ್ವಾಮಿ ಅವರ ಮಗ ಏನಿದ್ರು ಅವರು ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಸೊ ಈ ಒಂದು ಘಟನೆ ಅಲ್ಲಿ ನಡೆತು ವೀಕ್ಷಕರೇ. ಈ ಸಂದರ್ಭದಲ್ಲಿ ಈ ನಡುವೆ ಅವರ ಆತ್ಮೀಯರು ಆಗಿರುವಂತಹ, ಕಾರ್ಯಕರ್ತರು ಆಗಿರುವಂತಹ ಎಲ್ಲರೂ ಕೂಡ ಆಸ್ಪತ್ರೆಯ ಮುಂದೆ ದೌಡಾಯಿಸಿದ್ರು. ಆಸ್ಪತ್ರೆಯಲ್ಲಿ ಅವರ ಕಾರ್ಯಕರ್ತರು ಕೂಡ ಬಂದಿದ್ರು. ಇದೇ ವೇಳೆ ಅವರ ಏನು ಅಕ್ಕ ಅನಸೂಯ ಹಾಗೆ ಡಾಕ್ಟರ್ ಮಂಜುನಾಥ್ ಹಾಗೆ HD Revanna ಅವರು ಕೂಡ ಆಗಮಿಸಿದ್ರು. ಈ ಒಂದು ವಿಡಿಯೋ ಕೂಡ ನೀವು ನೋಡಿದಿರ ವೀಕ್ಷಕರೇ. ಇದೇ ಸಂದರ್ಭದಲ್ಲಿ radhika kumarswamy ಹಾಗೂ ಅವರ ಮೊದಲ ಪತ್ನಿ anitha kumarswamy ಅವರು ಕೂಡ ಆಸ್ಪತ್ರೆಗೆ ಭೇಟಿಯಾಗಿದ್ರು. ಆರೋಗ್ಯ ಸಮಸ್ಯೆಯನ್ನ ಅವರ ಹತ್ರ ಮಾತನಾಡಿ ಅವರ ಆರೋಗ್ಯ ಸಮಸ್ಯೆಯನ್ನ ವಿಚಾರಿಸಿದ್ರು. ಇದೇ ಸಂದರ್ಭದಲ್ಲಿ anitha kumarswamy ಹಾಗೂ radhika kumarswamy ಮುಖಾಮುಖಿ ಆಗಿರುವಂತಹ ವಿಡಿಯೋ ಕೂಡ ಇಲ್ಲಿ ನಾವು ನೋಡ್ಬೋದು ವೀಕ್ಷಕರೇ. ಸೊ ಇದು ನಿಜಕ್ಕೂ ವೈರಲ್ ಆಗಿರುವಂತಹ ಸುದ್ದಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸದ್ಯ ಇದೀಗ ಆರೋಗ್ಯದಲ್ಲಿ ಸಮಸ್ಯೆಯನ್ನ ಕಂಡಂತಹ ತಕ್ಷಣ ಡಿಸ್ಚಾರ್ಜ್ ಆಗಿ ಇದೀಗ ಎಂದಿನಂತೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ HD Kumaraswamy ಅವರು. ಯಾವುದೇ ಸಮಸ್ಯೆ ಇಲ್ಲ. ಸೊ ಅವರ ಬಗ್ಗೆ ಆದಷ್ಟು ಅವರ ಕುಟುಂಬದವರು ಹೆಚ್ಚಿನ ಕ್ರಮ ಕೇರನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಸೊ ಇವತ್ತು ಎಲ್ಲರೂ ಕೂಡ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಆದಷ್ಟು ಬೇಗ ಬಂದು ಕೆಲಸವನ್ನ ಮಾಡ್ತಿದ್ದಾರೆ ನಮ್ಮ ಕುಮಾರಣ್ಣ ಅಂತ. ಸೊ ನೀವೇನ್ ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.